ಅಂತಂದ್ರೆ ಮಾಟ ಮಂತ್ರ ಆದಂತಹ ಸಂದರ್ಭದಲ್ಲಿ ಅಥವಾ ನಕಾರಾತ್ಮಕ ಶಕ್ತಿಗಳು ಸಮಸ್ಯೆ ಇದ್ದಂತಹ ಸಂದರ್ಭದಲ್ಲಿ ಯಾವಾಗ ಎಷ್ಟು ಸಮಯಕ್ಕೆ ನಮಗೆ ಪರಿಹಾರ ಆಗುತ್ತೆ ಅಂತ ಹೇಳ್ಬಿಟ್ಟು ಎಷ್ಟೋ ಜನಕ್ಕೆ ಒಂದು ಅನುಮಾನ ಸಮೇತ ಇರುತ್ತೆ. ಹಾಗೇನೇನೆ ಎಷ್ಟೋ ಜನಕ್ಕೆ ಒಂದು ಅನುಮಾನ ಏನು ಅಂತಂದ್ರೆ, ನನಗೆ ನಿಜವಾಗ್ಲೂ ನಾನು ಪರಿಹಾರ ಆಗುತ್ತಾ ಅಥವಾ ಈ ಸಮಸ್ಯೆಯಿಂದ ನಾನು ಹೊರಗಡೆ ಬರ್ತೀನಾ ಅಂತ ಹೇಳಿ ಎಷ್ಟೋ ಒಂದು ಸಾರಿ ಎಷ್ಟೋ ಒಂದು ಜನಕ್ಕೆ ಆ ಪದೇ ಪದೇ ಕಾಡ್ತಾ ಇರುತ್ತೆ. ಯಾಕೆಂದ್ರೆ ಎಷ್ಟೋ ಬಾರಿ ನಾನು ಹಲವಾರು ಕಡೆ ಸುತ್ತಿದ್ದೀನಿ, ಆದ್ರೂ ನನಗೆ ಯಾಕೆ ಈ ಸಮಸ್ಯೆ ಬಗೆಹರಿತಾ ಇಲ್ಲ ಅಂತ ಹೇಳಿ ನಮಗೆ ಒಂದು ಕಾಡಾಟಗಳು ಉಂಟಾಗ್ತಾ ಇರುತ್ತೆ. ಅದರ ಜೊತೆಗೆ ನಾನು ಯಾವ ರೀತಿ ಮಾರ್ಗದಲ್ಲಿ ಹೋಗಿ ಇಂತಹ ಪರಿಹಾರಗಳನ್ನ ಮಾಡ್ಕೋಬೇಕು ಅನ್ನೋದು ಸಮೇತ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಅಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ನಾವು ನಮ್ಮ ಜೀವನದಲ್ಲಿ ಉಂಟಾಗಿರುವಂತಹ ಒಂದು ಮಾಂತ್ರಿಕ ಬಾಧೆಗಳಾಗಿರ್ಬೋದು ಅಥವಾ ಒಂದು ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಅಂತ ಏನಿದೆ ಅದನ್ನ ನಾವು ಪರಿಹಾರ ಮಾಡ್ಕೋಬಹುದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ ಪ್ರಿಯ ವೀಕ್ಷಕರೇ. ಹಾಗೇನೇ ಯಾರಾದ್ರೂ ನನ್ನ ಚಾನೆಲ್ನ ಮೊದಲನೇ ಬಾರಿಗೆ ನೋಡ್ತಿದ್ರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಇಂತಹ ಹಲವಾರು ವಿಡಿಯೋ ಕೊಡ್ತಾ ಇದ್ದೀನಿ. ಇಂತಹ ವಿಡಿಯೋದಿಂದ ನೀವು ಉಪಯೋಗವನ್ನು ಪಡ್ಕೊಳ್ಳಿ. ಜೊತೆಗೆ ಇಂತಹ ವಿಡಿಯೋವನ್ನ ನಾನು ಲೈವಲ್ಲೂ ಮಾಡಿದ್ದೀನಿ, ಜೊತೆಗೆ ಮಾಮೂಲಾಗಿರುವಂತಹ ವಿಡಿಯೋದಲ್ಲೂ ಸಮೇತ ನೋಡಿ. ಹಾಗೆ ಶಾರ್ಟ್ಸಿಗೆ ಸಂಬಂಧಪಟ್ಟಂತಲ್ಲೇ ಶಾರ್ಟ್ಸ್ ಹಾಕಿದ್ದೀನಿ, ಅದರಲ್ಲೂ ಸಮೇತ ಇದರ ರೀತಿಯಾಗಿರುವಂಥ ವಿಚಾರಗಳನ್ನು ಆದಷ್ಟು ನಿಮಗೆ ಕೊಟ್ಟಿದ್ದೀನಿ. ಇದರಿಂದ ಒಂದು ಸಮೇತ ತಿಳ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಇವತ್ತು ನೇರವಾಗಿ ವಿಷಯಕ್ಕೆ ಬರ್ತೀನಿ. ಇಂತಹ ಒಂದು ಮಾಟ ಮಂತ್ರದಿಂದ ಬಂದಂತಹ ಆತ್ಮಗಳ ಸಮಸ್ಯೆಗಳು ನಾವು ಯಾವ ರೀತಿ ಕಂಡಿಡ್ಕೊಳ್ಳೋದು ಅನ್ನೋ ವಿಚಾರವನ್ನು ತಿಳಿಸಿದ್ದೀನಿ. ನೋಡಿ, ಇಲ್ಲಿ ಒಂದು ಮಾಟ ಮಂತ್ರದಿಂದ ಬಂದಂತಹ ಸಮಸ್ಯೆಗಳ ಅಥವಾ ಅಥವಾ ಇನ್ನೊಬ್ರು ಮಾಡಿ ಕಳಿಸಿರುವಂತಹ ಆತ್ಮದ ಉದ್ದೇಶ ಇರುತ್ತೆ. ಹಾಗಾಗಿ ಯಾರೋ ಮಾಡಿ ಕಳಿಸಿರುವಂತಹ ಆತ್ಮದ ಸಮಸ್ಯೆಗಳು ಬಂದಂತಹ ಸಂದರ್ಭದಲ್ಲಿ ಅದು ಇಷ್ಟಿಷ್ಟು ನಿರ್ದಿಷ್ಟ ಸಮಯ ಅಂತಾನೆ ಕೆಲವೊಮ್ಮೊಮ್ಮೆ, ಎಲ್ಲ ಬಾರಿಯಲ್ಲ, ಕೆಲವೊಮ್ಮೊಮ್ಮೆ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಯಾಕೆ ಅಂತಂದ್ರೆ ಕೆಲವೊಂದೊಂದು ಸಂದರ್ಭದಲ್ಲಿ ಅವರು ನಮಗೆ ಏನ್ ಯಾವ ರೀತಿ ಮಾಡಿರ್ತಾರೆ ಅಂತಂದ್ರೆ, ಮೊದಲಿಗೆ ಬಂದು ಮಕ್ಕಳಾಗಿದ್ರೆ ನಮ್ಮ ವಿದ್ಯಾಭ್ಯಾಸ ಕಟ್ಟಾಗಿರ್ಬೇಕು, ಅಥವಾ ನಾವು ತುಂಬಾ ಏಳಿಗೆ ಆಗಿದ್ರೆ ನಮ್ಮ ಏಳಿಗೆಯನ್ನ ಸಹಿಸದೆ ಅದನ್ನ ಕಟ್ ಮಾಡಬೇಕು. ಇಲ್ಲವ ಒಂದು ವಿವಾಹ ಸಮಸ್ಯೆ ಅಥವಾ ಮಕ್ಕಳು ದೊಡ್ಡವರಾಗಿದ್ದು ಇನ್ನೇನು ವಿವಾಹಕ್ಕೆ ಬಂದಿರ್ತಾರೆ ಅಂತ ಅನ್ಕೊಳ್ಳಿ, ಅದು ಗಂಡಾಗಿರ್ಬೋದು, ಒಂದು ಹೆಣ್ಣಾಗಿರ್ಬೋದು, ಅಥವಾ ವಿವಾಹವನ್ನ ಸ್ತಂಭನ ಮಾಡುವಂಥದ್ದು, ಅಥವಾ ವಿವಾಹ ಆಗದೆ ಇರುವಂಥದ್ದು, ಅಥವಾ ಗಂಡ ಹೆಂಡತಿಯರ ಮಧ್ಯೆ ತುಂಬಾ ಪ್ರೀತಿ ಇದ್ದಂತಹ ಸಂದರ್ಭದಲ್ಲಿ ಅಂತಹ ಒಂದು ಪ್ರೀತಿಯಕ್ಕೂ ಒಂದು ಕೊರತೆಯನ್ನ ಉಂಟು ಮಾಡ್ತಾರೆ. ಹಾಗಾಗಿ ನಮಗೆ ವ್ಯಾಪಾರಗಳೆಲ್ಲ ವ್ಯಾಪಾರದಲ್ಲಿ ಏನಾದರೂ ಅಭಿವೃದ್ಧಿ ಆಗಿದ್ರು ಅಥವಾ ವ್ಯಾಪಾರದಲ್ಲಿ ನಾವು ತುಂಬಾ ಉನ್ನತ ಸ್ಥಾನದಲ್ಲಿದ್ರೆ ಅಥವಾ ನಮ್ಮ ಹೆಸರು ತುಂಬಾ ಚೆನ್ನಾಗಾಗಿತ್ತು ಅಂತಂದ್ರೆ ಅಂತಹ ಸಂದರ್ಭದಲ್ಲೂ ಸಮೇತ ಅದೇ ಕಾರಣಕ್ಕೆ ಮಾಡಿದಾರ ಅಂತನೂ ನಾವು ನೋಡ್ಬೇಕಾಗುತ್ತೆ. ಅದರ ಜೊತೆಗೆ ಕೆಲವರಿಗೆ ವ್ಯವಹಾರ ನಷ್ಟ ಆಗ್ಬೇಕು, ಕೆಲವರು ಮನೆ ಬಿಟ್ಟು ಹೋಗ್ಬೇಕು, ಹಾಗೇನೆ ಇನ್ನೂ ಕೆಲವರು ಪ್ರೀತಿ ಪ್ರೇಮದ ವಿಚಾರವಾಗಿ ಕೆಲವರು ಆ ಅಂದ್ರೆ ಒಂದು ವಶೀಕರಣವನ್ನ ಮಾಡಿರ್ತಾರೆ. ವಶೀಕರಣ ಮಾಡಿದಂತಹ ಸಂದರ್ಭದಲ್ಲಿ ಕೆಲವರಿಗೆ ಮೂರು ತಿಂಗಳು ವಶೀಕರಣ ಆಗಿರ್ಬೋದು, ಕೆಲವರು ಆರು ತಿಂಗಳಾಗಿರ್ಬೋದು, ಕೆಲವು ವರ್ಷ ಆಗಿರ್ಬೋದು, ಕೆಲವು ಎರಡು ವರ್ಷ. ಆಗ ನಮಗೆ ಇಂತಿಷ್ಟೇ ಸಮಯಗಳು ಅಂತ ನಿಗದಿಪಡಿಸಿ ಮಾಡಿದಂತಹ ಸಂದರ್ಭದಲ್ಲಿ ಅತ್ಯಂತ ಶೀಘ್ರವಾಗಿ ಕೆಲವೆಲ್ಲ ಸಮಸ್ಯೆಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ತೀನಿ. ಹಾಗೆ ಕೆಲವೊಂದೊಂದು ಸಂದರ್ಭ ಗಂಡ ಹೆಂಡತಿಯ ಸಮಸ್ಯೆಗಳಾಗಿರ್ಬೋದು, ಅಥವಾ ಅಣ್ಣ ತಮ್ಮಂದಿರ ಸಮಸ್ಯೆಗಳಾಗಿರ್ಬೋದು, ಅಥವಾ ನಮ್ಮ ಆರೋಗ್ಯದ ಸಮಸ್ಯೆಗಳು ಪದೇ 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 ಹದಗೆಡ್ತಾ ಇದೆ ಅಂತ ಹೇಳಿದಂತಹ ಸಂದರ್ಭದಲ್ಲಿ ನಾವು ಆರೋಗ್ಯಕ್ಕಂತನೂ ನೋಡ್ಕೋಬೇಕಾಗುತ್ತೆ. ಹೀಗೆ ನಮ್ಮ ಎಲ್ಲ ಕಾರ್ಯಗಳನ್ನು ಸ್ಥಗಿತಗೊಳ್ತಾ ಬಂದಂತಹ ಸಂದರ್ಭದಲ್ಲಿ ಅಥವಾ ವ್ಯಾಪಾರ ಅಭಿವೃದ್ಧಿ ಅಥವಾ ಯಾವುದೇ ಸರ್ಕಾರಿ ಕೆಲಸಗಳನ್ನು ಮಾಡ್ತಾ ಇದ್ದಂತಹ ಸಂದರ್ಭದಲ್ಲೂ ಸಮೇತ ನಮಗೆ ಅಲ್ಲಿ ಮಾನಸಿಕವಾದಂತಹ ಕಿರುಕುಳ ಉಂಟಾಗ್ತಾ ಇರುತ್ತೆ, ಒಂದು ಮಾನಸಿಕ ನೆಮ್ಮದಿನೇ ಇರೋದಿಲ್ಲ. ಅದರ ಜೊತೆಗೆ ಅಲ್ಲಿ ನಮಗೆ ಯಾವುದೋ ರೀತಿಯಲ್ಲಿ ನಾವು ಮಾಡುವಂತಹ ಕೆಲಸಗಳಿಗೆ ಅಡಚಣೆ ಆಗುವಂಥದ್ದು, ಅಥವಾ ನಮ್ಮ ಸುತ್ತಮುತ್ತ ಏನಿರ್ತಾರೆ ಅವರೆಲ್ಲರೂ ನಮ್ಮ ಬಗ್ಗೆ ಕೆಟ್ಟದಾಗಿ ಮಾಡುವಂಥದ್ದು, ಆ ರೀತಿ ಎಲ್ಲರೂ ಕೆಲವೊಂದೊಬ್ಬರೊಬ್ಬರು ಮಾಡಿಸ್ತಾರೆ. ಇಲ್ಲಿ ಬಂದು ನಾವು ಮಾರಣ ಮಾಡಿಸ್ತಾರೆ, ಅಥವಾ ಸ್ತಂಭನ ಮಾಡಿಸ್ತಾರೆ, ಅಥವಾ ವಶೀಕರಣವನ್ನು ಮಾಡಿಸ್ತಾರೆ. ವಿದ್ವೇಷಣ ಅಂದಾಗ ಒಂದು ಆಫೀಸ್ನಲ್ಲಿ ಕೆಲಸ ಮಾಡ್ತಾ ಇರ್ತೀರಿ, ನೀವು ಒಳ್ಳೆ ಬಾಸ್ ಆಗಿರ್ತೀರಿ, ಅಥವಾ ನಿಮ್ಮ ಜೊತೆ ಯಾರೋ ಪರ್ಸನಲ್ ಅಸಿಸ್ಟೆಂಟ್ ಇರ್ತಾರೆ, ಅವರಿಗೂ ನಿಮಗೂ ಆಗದೆ ಇರುವಂತಹ ರೀತಿಯಲ್ಲಿ, ಅಥವಾ ಯಾವುದೇ ಒಬ್ಬ ಮನುಷ್ಯ ಬಂದಂತ ಸಂದರ್ಭ ನಿಮ್ಮ ಜೊತೆ ಸರಿಯಾಗಿ ಇರಬಾರ್ದು ಅಂತ ಹೇಳ್ಬಿಟ್ಟು ಸಮೇತ ವಿದ್ವೇಷಣ ಪ್ರಯೋಗಗಳನ್ನು ಸಮೇತ ಮಾಡಿದಂತಹ ಸಂದರ್ಭದಲ್ಲಿ ನಿಮಗೆ ನಿಮ್ಮ ಕೆಲಸಗಳು ಸಮೇತ ಕೈ ಹತ್ತಲ್ಲ, ಜೊತೆಗೆ ಇಬ್ಬರ ಮಧ್ಯೆ ಒಡಕಾಗಿ ಅವರು ಬಿಟ್ಟು ಹೋಗ್ತಾ ಇರ್ತಾರೆ. ಈ ತರ ಹಲವಾರು ಸಮಸ್ಯೆಗಳಾಗುತ್ತೆ. ಜೊತೆಗೆ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ನಿಂತು ಹೋಗುತ್ತೆ, ಜೊತೆಗೆ ಜೀವನ ಒಂಥರ ನಿಂತ ನೀರಿನ ರೀತಿಯಲ್ಲಿ ಆಗೋಗುತ್ತೆ, ಯಾವುದೇ ರೀತಿ ಅಭಿವೃದ್ಧಿ ಸಮೇತ ಆಗದೇ ಇಲ್ಲ. ಹಾಗೇನೇ ಕೆಲವರು ಸ್ತಂಭನ ಅಂದಾಗ ನಮ್ಮ ಸಂತಾನಕ್ಕೂ ಸಮೇತ ಕಟ್ಟುವನ್ನು ಹಾಕ್ತಾರೆ, ಅದು ಗಂಡಸಿಗಾಗಿರ್ಬೋದು ಅಥವಾ ಹೆಂಗಸಿಗಾದ್ರೂ ಆಗಿರ್ಬೋದು. ಅಂತಹ ಸಂದರ್ಭದಲ್ಲಿ ಗರ್ಭಕೋಶ ಇಲ್ಲವೇ ನಮ್ಮ ಗಂಡಸಿನ ಒಂದು ಮೂತ್ರ ಜನಾಂಗ ಜನನಾಂಗ ಅಥವಾ ಶಿಶ್ನ ಅಂತ ಏನಿದೆ ಅಲ್ಲಿಗೆ ಸಮೇತ ಕೆಲವೆಲ್ಲ ಸಮಸ್ಯೆಗಳು ಉಂಟಾಗುತ್ತೆ. ಅಂತಹ ಸಂದರ್ಭದಲ್ಲಿ ಸರಿಯಾಗಿ ವೀರ್ಯವು ಸಮೇತ ವೃದ್ಧಿಯಾಗಿ ಹೊರಗಡೆ ಬಂದು ಮಕ್ಕಳಾಗೋದಕ್ಕೆ ಸಮೇತ ತೊಂದರೆ ಆಗ್ತಾ ಇರುತ್ತೆ. ಅದಕ್ಕಾಗಿ ಯಾವ ವ್ಯಕ್ತಿಯ ಆ ಒಂದು ಏನು ಮಾಂತ್ರಿಕ ಬಾಧೆಗಳನ್ನ ಮಾಡಿಸಿರ್ತಾರೆ ಅಂತಹ ಸಂದರ್ಭದಲ್ಲಿ ಆ ವ್ಯಕ್ತಿಯೇ ವ್ಯಕ್ತಿಯ ಒಂದು ಜೀವನವೇ ಸರ್ವನಾಶ ಆಗುತ್ತೆ. ಹಾಗಾಗಿ ಯಾವ ಕಾರ್ಯಕ್ಕೆ ಮಾಡಿದ್ದಾರೆ ಅಂತ ನಾವು ತಿಳಿದುಕೊಳ್ಬೇಕಾಗುತ್ತೆ. ಮೊದಲನೇದಾಗಿ ಮೊದಲನೇದಾಗಿ ಯಾವ ಕಾರ್ಯಕ್ಕೆ ಮಾಡ್ಕೊಂಡಿದ್ದಾರೆ ಅಂತ, ಎರಡನೇದಾಗಿ ಯಾರೋ ಮಾಡಿ ಕಳಿಸಿರುವಂತಹ ಆತ್ಮಗಳ ಅಂತ, ಮೂರನೇದಾಗಿ ಬಂದು ಇದು ನಮಗೆ ಹುಟ್ಟುವಾಗಲೇ ಜಾತಕದಲ್ಲೇ ನನಗೆ ಹಿಂದಿನ ಜನ್ಮದ ಕರ್ಮದಿಂದ ಇದೆಯಾ ಇದು ಅಂತ. ಹಾಗೇನೇ ನಾಲ್ಕನೇದು ಬಂದು ಈ ಮಧ್ಯದಲ್ಲಿ ನನ್ನ ದಶಾಭುಕ್ತಿ ಸರಿ ಇಲ್ಲದೆ ಇದ್ದಂತಹ ಸಂದರ್ಭದಲ್ಲಿ ನನಗೆ ರಾಹು ದಶೆ, ಶನಿ ದಶ, ಕುಜ ದಶ ಅಥವಾ ಕೇಶ್ ಕೇತು ದಶ ಈ ತರ ಎಲ್ಲ ನಡೆಯುವಂತಹ ಸಂದರ್ಭದಲ್ಲಿ ಏನಾದ್ರೂ ಇದು ಸಮಸ್ಯೆಗಳಾಗಿದೆಯಾ, ಅಥವಾ ನನ್ನ ಜಾತಕ ಬಂದು ಪಿಶಾಚಗ್ರಸ್ತ ಜಾತಕ ಅಂತ ಹೇಳ್ತಾರೆ.
ಈ ಪಿಶಾಚಗ್ರಸ್ತ ಜಾತಕ ಏನಾದರೂ ಇದ್ದಂತಹ ಸಂದರ್ಭದಲ್ಲಿ ನಮಗೆ ಇಂತಹ ಒಂದು ಮಾಂತ್ರಿಕ ಬಾಧೆಗಳಾಗಿರ್ಬೋದು, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆಗಳು ಅಥವಾ ಅನ್ಯ ಆತ್ಮಗಳ ದಾಳಿ ನಮ್ಮ ಮೇಲೆ ಖಂಡಿತವಾಗ್ಲೂ ಆಗುತ್ತೆ. ಇದರಿಂದ ಯಾರೋ ನಮಗೆ ಮಾಡಿ ಕಳಿಸಿರುವಂತಹ ಆತ್ಮ ಸಮಸ್ಯೆಗಳು ಇನ್ನಷ್ಟು ನಮಗೆ ಜಾಸ್ತಿ ಆಗುತ್ತೆ. ಹಾಗಾಗಿ ಜಾತಕ ಇದ್ರೆ ಜಾತಕವನ್ನ ನೋಡ್ಕೋಬಹುದು, ಜಾತಕ ಇಲ್ಲ ಅಂತ ಹೇಳಿದಂತಹ ಸಂದರ್ಭದಲ್ಲಿ ನಮಗೆ ಪ್ರಶ್ನಾಶಾಸ್ತ್ರದ ಮುಖಾಂತರವೇ ಸಾರಿ ಪ್ರಶ್ನಾಶಾಸ್ತ್ರದ ಮುಖಾಂತರವೇ ನಾವು ಇಲ್ಲಿ ತಿಳ್ಕೊಂಡು ನಮಗೆ ರಾಮಬಾಣ ಅಂತ ಏನ್ ಹೇಳ್ತೀವಿ ಅದೇ ರೀತಿ ರಾಮಬಾಣದ ಮುಖಾಂತರ ನಾವಿಲ್ಲಿ ಪರಿಹಾರಗಳನ್ನ ಸಮೇತ ನಾವು ಮಾಡ್ಕೋಬಹುದು. ಹಾಗೆಯೇ ಯಾವ ವ್ಯಕ್ತಿಯನ್ನ ಸಾಯಿಸ್ಬೇಕು, ಯಾವ ವ್ಯಕ್ತಿಯನ್ನ ಉಚ್ಚಾಟನೆ ಮಾಡ್ಬೇಕು, ಕೆಲವರು ಊರ್ ಬಿಟ್ಟು ಹೋಗುವಂಗೆ ಮಾಡ್ಸಿರ್ತಾರೆ ಅಥವಾ ಅವರಿಗೆ ತಲೆ ಕೆಟ್ಟು ಹೋಗುವಂಗೆ ಅಥವಾ ಭಾನಾಮತಿ ಪ್ರಯೋಗಗಳು ಅಂತ ಏನ್ ಹೇಳ್ತಾರೆ, ಇಂತಹ ಪ್ರಯೋಗಗಳು ಸಮೇತ ಆದಂತಹ ಸಂದರ್ಭದಲ್ಲಿ ನಮಗೆ ಒಂದು ಕಡೆ ಸ್ಥಿರವಾಗಿ ನಿಲ್ಲಲಿಕ್ಕೆ ಸಾಧ್ಯ ಆಗಲ್ಲ ಅಥವಾ ಸ್ಥಿರವಾಗಿ ವೃದ್ಧಿ ಆಗಕ್ಕೆ ಆಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ನಾವು ಎಚ್ಚೆತ್ಕೊಂಡು ಪರಿಹಾರಗಳನ್ನ ಮಾಡ್ಕೋಬೇಕಾಗುತ್ತೆ. ಯಾಕಂದ್ರೆ ಇಂತಹ ಒಂದು ಆತ್ಮಗಳು ಕೆಟ್ಟದನ್ನು ಮಾಡ್ಲಿಕ್ಕೆ ಅಂತ ಅವರು ಕಳಿಸಿದಂತಹ ಸಂದರ್ಭದಲ್ಲಿ ಅದು ಗಟ್ಟಿಯಾಗಿ ಬಲವಾಗಿ ಬೇರೂರು ಬಿಡುತ್ತೆ. ಇಂತಹ ಸಂದರ್ಭದಲ್ಲಿ ಭಯಪಡದೆ ನಾವು ಜ್ಞಾನ ಮಾರ್ಗವನ್ನು, ಭಕ್ತಿ ಮಾರ್ಗವನ್ನು, ಧರ್ಮ ಮಾರ್ಗವನ್ನು, ಕರ್ಮ ಮಾರ್ಗವನ್ನು ಸರಿಯಾಗಿ ಮಾಡ್ಕೊಂಡು ಹೋದ್ರೆ ಕುಲದೇವರ ಮುಖಾಂತರ ನಮಗೆ ಪರಿಹಾರ ನೂರಕ್ಕೆ ನೂರು ಆಗೇ ಆಗುತ್ತೆ ಅಂತ. ಯಾವಾಗ ಇದು ನಂಬದೇ ಇಲ್ಲ, ಇದು ವೈದ್ಯಕೀಯವಾಗಿರುವಂಥದ್ದು ಮಾತ್ರ, ಇದೆಲ್ಲ ನಿಜನ, ಇದೆಲ್ಲವನ್ನ ಧಿಕ್ಕರಿಸಿ ಯಾರು ಹೋಗ್ತಾರೋ ಕೊನೆಯಲ್ಲಿ ಅವ್ರಿಗೆ ಏನಾಗುತ್ತೆ ಅಂದ್ರೆ ಆರೋಗ್ಯವೂ ಹದಗೆಟ್ಟು ಇರುವ ದುಡ್ಡೆಲ್ಲವನ್ನು ಕಳ್ಕೊಂಡು ಮನೆಯ ಸಂಬಂಧ ಇದೆಲ್ಲವನ್ನು ಹಾಳು ಮಾಡಿಕೊಂಡು ಕೊನೆಯಲ್ಲಿ ಅಂತಹ ವ್ಯಕ್ತಿಯು ಮೃತವನ್ನೇ ಪಡ್ತಾರೆ. ಅಂದ್ರೆ ಆ ಕೊನೆಯಲ್ಲಿ ಅವರ ಜೀವನವನ್ನ ಒಂದು ಅತ್ಯುನ್ನತವಾದಂತಹ ಸ್ಥಾನದಲ್ಲಿದ್ದವರು ದಿಢೀರಂತ ಇಳಿದು ಅವರನ್ನು ಕೊನೆಯ ಜೀವನವು ತುಂಬಾ ಒಂದು ಅತಂತ್ರವಾಗ್ಬಿಡುತ್ತೆ. ಹಾಗಾಗಿ ಅದನ್ನ ನೋಡ್ಬೇಕಾಗುತ್ತೆ. ಯಾವಾಗ ನಮಗೆ ಇಂಥ ಒಂದು ತಂತ್ರ ಮಂತ್ರ ಆ ದಿಂದ ಆದಂತಹ ಸಂದರ್ಭದಲ್ಲಿ ನಾವು ಹೋಮಗಳ ಮುಖಾಂತರ, ಮಂತ್ರಗಳ ಮುಖಾಂತರ, ಜೊತೆಗೆ ನಾವು ಸರಿಯಾದ ಧರ್ಮ ಮಾರ್ಗದಲ್ಲಿ ನ್ಯಾಯ ನೀತಿಯಲ್ಲಿ ನಡೀತು ಅಂದ್ರೆ ಖಂಡಿತವಾಗ್ಲೂ ನಮಗೆ ಸಮರ್ಪಕವಾಗಿ ಮಧ್ಯೆ ಮಧ್ಯೆ ಮತ್ತೆ ಮತ್ತೆ ಅವರು ಮಾಡಿ ಕಳಿಸಿದಂತರೂ ಸಮೇತ ನಮ್ಮ ಆತ್ಮವು ಸದೃಢವಾಗಿ ಭದ್ರವಾಗಿ ನಾವು ಪರಮಾತ್ಮನ ಹತ್ರ ನಾವು ಹೋಗ್ಲಿಕ್ಕೆ ಅಂದ್ವ ಆ ಥರ ನಾವು ಕನೆಕ್ಟ್ ಆಗ್ತಾ ಹೋದ್ರೆ ಪ್ರಕೃತಿಗೆ ಖಂಡಿತವಾಗ್ಲೂ ನಮಗೆ ಗೆಲುವೇ ಇದ್ದೇ ಇರುತ್ತೆ. ನೀವು ಎಷ್ಟೋ ಬಾರಿ ನೋಡ್ತೀರಿ, ಎಷ್ಟೋ ಹಲವಾರು ಸಿನಿಮಾಗಳಲ್ಲಿ ಅಥವಾ ಹಳೆಯ ಒಂದು ಯಾವ್ದಾದ್ರು ಫಿಲಮ್ ಅಲ್ಲಿ ನೀವು ನೋಡ್ಬೋದು, ಆ ಕಡೆಯಿಂದ ಒಂದು ಬಿಲ್ಲು ಬಿಲ್ ಬಿಡ್ತಾ ಇರ್ತಾರೆ, ಈ ಕಡೆಯಿಂದನೂ ಒಂದು ಬಿಲ್ಲು, ಇಲ್ಲಿ ಕೆಟ್ಟ ಶಕ್ತಿ ಇರುತ್ತೆ, ಒಂದು ಇಲ್ಲಿ ಒಳ್ಳೆ ಶಕ್ತಿ ಇರ್ತಾರೆ ಅಂತ ಅನ್ಕೊಳ್ಳಿ. ಈ ಕಡೆಯಿಂದನೂ ಕಳಿಸೋದು, ಅವನು ಕಳಿಸೋದು, ಅವರು ಕಳಿಸೋದು, ಇವರು ಕಳಿಸೋದು, ಕೊನೆಯಲ್ಲಿ ಎರಡೂ ಬಾಣಗಳು ಬರೋದು ಮತ್ತೆ ಬಿದ್ದೋಗೋದು, ಬರೋದು ಬಿದ್ದೋಗೋದು, ಈ ತರ ಎಲ್ಲ ಆಗ್ತಾ ಇರುತ್ತಲ್ಲ. ಅದೇ ತರ ಎಂಥ ಕೆಟ್ಟ ಶಕ್ತಿಯನ್ನು ಅವರು ನಿಮಗೆ ಕಳಿಸಿದ್ರು, ಎಂಥ ಮಾಂತ್ರಿಕ ಬಾಧೆಗಳನ್ನು ಮಾಡಿದ್ರು, ನೀವು ಅದಕ್ಕೆ ಸರಿಯಾಗಿ ನೀವು ಈ ಕಡೆಯಿಂದ ನೀವು ಮಾಡ್ತಾ ಇರಬೇಕು. ಮಾಡ್ತಾ ಇರಬೇಕು ಅಂದ್ರೆ ಅವರು ಮಾಡಿದ ರೀತಿಯೆಲ್ಲ ನೀವು ಮಂತ್ರಗಳ ಮುಖಾಂತರ, ಜಪಗಳ ಮುಖಾಂತರ, ಹೋಮಗಳ ಮುಖಾಂತರ ಯಾವಾಗ ನೀವು ಸರಿಯಾದ ರೀತಿಯಲ್ಲಿ ಒಳ್ಳೆ ಗುರುವಿನ ಮಾರ್ಗದರ್ಶನದಲ್ಲಿ ನೀವು ಪೈಪೋಟಿಗೆ ನಿಲ್ತೀರಿ, ಖಂಡಿತವಾಗ್ಲೂ ಇಂಥ ಕೆಟ್ಟ ಶಕ್ತಿ ತಾನಾಗೆ ಕೆಳಗೆ ಇಳಿದು ಹೋಗುತ್ತೆ. ನೀವು ಹಲವಾರು ಸಿನಿಮಾದಲ್ಲಿ ಇದನ್ನು ಸಮೇತ ನೋಡಿದಿರಿ. ದೈವ ಶಕ್ತಿನೇ ನಿಮಗೆ ಮುಖ್ಯವಾಗಿ ನಡೀತಾ ಹೋಗುತ್ತೆ. ಹಾಗಾಗಿ ಯಾವಾಗ ನೀವು ನಿಮ್ಮ ಆತ್ಮ ಶುದ್ಧ ಕಡೆಯಿಂದ ಶುದ್ಧಾತ್ಮದ ಕಡೆಗೆ ಹೋಗುತ್ತೋ ಗೆಲ್ಲುತ್ತೋ ಅಂತಹ ಸಂದರ್ಭದಲ್ಲಿ ಸಕಾರಾತ್ಮಕವಾದಂತಹ ಆ ಒಂದು ಯೋಚನೆಯನ್ನ ಮಾಡಿ ನೀವು ಹೋಗ್ಬೇಕಾಗುತ್ತೆ. ಅಂತಹ ಸಂದರ್ಭದಲ್ಲಿ ಕಾಳಿಕಾದೇವಿ ಆಗಿರ್ಬೋದು, ನರಸಿಂಹ ದೇವರಾಗಿರ್ಬೋದು, ಹಾಗೇನೇನೆ ಬಗಳಾಮುಖಿ ಆಗಿರ್ಬೋದು, ಪ್ರತ್ಯಂಗಿರ ದೇವಿ ಆಗಿರ್ಬೋದು, ಈ ತರ ಹಲವಾರು ರೀತಿಯ ಆರಾಧಕರು ಇರ್ತಾರೆ. ಜೊತೆಗೆ ಶ್ರೀಚಕ್ರ ಸಹಿತವಾಗಿರುವಂತಹ ಕ್ಷೇತ್ರಗಳು ಏನಿದೆ ನಿಮಗೆ ಸೂಕ್ತ ವ್ಯಕ್ತಿ ಅಂತ ಅನ್ನಿಸ್ಬೇಕು. ಇಂಥವ್ರೆ ಅಂತ ನೀವೇ ಆ ಚಾಯ್ಸ್ ಮಾಡೋಕ್ಕಿಂತ ಮುಂಚೆ ನಿಮ್ಮ ಕುಲದೇವರ ದೇವಸ್ಥಾನಗಳಿಗೆ ಹೋಗಿ ಕುಲದೇವರನ್ನ ಗಟ್ಟಿಯಾಗಿ ಹಿಡೀರಿ. ಅಂತಹ ಸಂದರ್ಭದಲ್ಲಿ ಯಾರು ಎಷ್ಟೇ ಸಮಯ ತಗೊಂಡು ನಿಮಗೆ ಮಾಡಿದ್ರು ಖಂಡಿತವಾಗ್ಲೂ ಪರಿಹಾರ ನೂರಕ್ಕೆ ನೂರು ಆಗುತ್ತೆ. ಆದಷ್ಟು ನೀವು ಸತ್ಯದ ಮಾರ್ಗ, ನ್ಯಾಯದ ಮಾರ್ಗ, ಧರ್ಮದ ಮಾರ್ಗದಿಂದಲೇ ನಡೀತಾ ಇರಿ. ಆಗ ನಿಮಗೆ ವ್ಯಕ್ತಿಯಿಂದ ವ್ಯಕ್ತಿಗೆ ಜೊತೆಗೆ ಅವನ ಅವನ ಆತ್ಮದ ರಕ್ಷಣೆಗೆ ನಿಮ್ಮ ಅಭೋಮಂಡಲ ಅಥವಾ ನಿಮ್ಮ ಹೌರ ಅಂತ ಏನಿದೆ ಅದು ನೀವು ಯಾವಾಗ ಸ್ಟ್ರಾಂಗ್ ಮಾಡಿಕೊಂಡು ಒಳ್ಳೆ ಒಳ್ಳೆ ದಾನ ಧರ್ಮಗಳನ್ನ ಮಾಡ್ಕೊಂಡು ಹೋಗ್ತೀರಿ, ಆ ಅಂತಹ ಸಂದರ್ಭದಲ್ಲಿ ನಿಮಗೆ ಕಳಿಸಿರುವಂತಹ ವ್ಯಕ್ತಿಗೂ ಸಮಸ್ಯೆಗಳಾಗುತ್ತೆ. ಅದರ ಜೊತೆಗೆ ನಿಮ್ಮ ಕುಲದೇವರ ಆಶೀರ್ವಾದವು, ಗುರು ಹಿರಿಯರು ಜೊತೆಗೆ ನಿಮ್ಮ ಪೂರ್ವಿಕರು ಆಶೀರ್ವಾದದಿಂದ ಇದು ಪೂರ್ತಿಯಾಗಿ ನಿವಾರಣೆ ಆಗುತ್ತೆ. ಎಷ್ಟು ಸಮಯ ಬೇಕು ಅಂತ ಹೇಳಿದಂತಹ ಸಂದರ್ಭದಲ್ಲಿ ಕೆಲವರಿಗೆ ಆರು ತಿಂಗಳಾಗ್ಬೋದು, ಕೆಲವರಿಗೆ ವರ್ಷಗಳಾಗ್ಬೋದು, ಕೆಲವರಿಗೆ ಎರಡು ವರ್ಷ ಮೂರು ವರ್ಷಗಳಾಗ್ಬೋದು. ಯಾಕಂದ್ರೆ ಹಿಂದಿನ ಆ ಒಂದು ನಾನು ದಶಮಹಾವಿದ್ಯೆಯಲ್ಲಿ ಐದು ಭಾಗಗಳನ್ನ ಮಾಡಿದ್ದೀನಿ. ಅದರಲ್ಲಿ ನೀವು ನೋಡಿ ಬೇಕಾದ್ರೆ ಎಷ್ಟೋ ಕುಷ್ಠರೋಗಗಳು ಅಥವಾ ಏನೇ ರೋಗಗಳು ಬಂದ್ರು ಅಂಥ ರಾಜರುಗಳು ವರ್ಷಾನುಗಟ್ಟಲೆ ಯುದ್ಧ ಮಾಡಿ ತಪಸ್ಸನ್ನು ಮಾಡಿ ಅದನ್ನ ಗೆಲ್ತಾ ಇದ್ರು. ಜೊತೆಗೆ ಆ ಕಾಲದಲ್ಲಿ ನಮ್ಮ ಋಷಿ ಮುನಿಗಳು ನೀವು ನೋ ನೋಡ್ಬೋದು, ಒಂದು ಋಷಿ ಮುನಿಗಳಿಗಾಗಿರ್ಬೋದು, ದೇವಾನ ದೇವತೆಗಳಿಗಾಗಿರ್ಬೋದು, ರಾಕ್ಷಸರು ಯಾವ ರೀತಿ ತೊಂದರೆಯನ್ನ ಕೊಡ್ತಾ ಇದ್ರು. ಅಂತಹ ಸಂದರ್ಭದಲ್ಲಿ ಅವರೆಲ್ಲರೂ ಹೋಗಿ ಬೇಡ್ತಾ ಇದ್ದಿದ್ ಯಾರನ್ನ? ಶ್ರೀಚಕ್ರ ದೇವತೆಯನ್ನೇ ಬೇಡ್ತಾ ಇದ್ರು. ವಿಷ್ಣು ಸಮೇತ ಹೋಗಿ ಶ್ರೀಚಕ್ರ ದೇವತೆಯನ್ನೇ ಬೇಡಿದ್ರು. ಅಂತಹ ಸಂದರ್ಭದಲ್ಲಿ ನೀವು ಶ್ರೀಚಕ್ರ ಆರಾಧಕರು ಶ್ರೀಚಕ್ರ ಕ್ಷೇತ್ರಗಳಿಗೆ ಭೇಟಿ ಕೊಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆಯು ನೂರಕ್ಕೆ ನೂರು ನಿವಾರಣೆ ಆಗುತ್ತೆ. ಅದು ನಿಮಗೆ ಒಂದು ಮಕ್ಕಳ ವಿದ್ಯಾಭ್ಯಾಸ ಆಗಿರ್ಬೋದು, ಮದುವೆ ಆಗಿರ್ಬೋದು, ಸಂತಾನ ಆಗದೇ ಇರ್ಬೋದು, ಪ್ರಮೋಷನ್ ಆಗದೇ ಇರ್ಬೋದು, ಅಥವಾ ಅರ್ಧಕ್ಕೆ ಮನೆ ಕಟ್ಟಿ ನಿಂತು ಹೋಗಿರ್ಬೋದು, ಆರೋಗ್ಯದ ಸಮಸ್ಯೆಗಳಾಗಿರ್ಬೋದು, ಅಥವಾ ನಿಮಗೆ ಗರ್ಭಕಟ್ಟುಗಳಾಗಿರ್ಬೋದು, ಜಲಕಟ್ಟುಗಳಾಗಿರ್ಬೋದು, ಭೂಕಟ್ಟಾಗಿರ್ಬೋದು, ಯಾವ ರೀತಿಯ ಕಟ್ಟುಗಳೇ ಆಗಿದ್ರು ಖಂಡಿತವಾಗ್ಲೂ ಅದು ಹೊಡೆದು ನಿಮಗೆ ನಿವಾರಣೆ ಆಗುತ್ತೆ ಅಂತ ಹೇಳ್ತೀನಿ. ಹಾಗೇನೇನೆ ಎಲ್ಲ ಮಂತ್ರಗಳನ್ನ ನಮ್ಮ ಋಷಿ ಮುನಿಗಳು ಆಯಾ ಕಾಲಕ್ಕೆ ಆಯಾ ಸಂದರ್ಭಕ್ಕೆ ನಮಗೆ ಅವರು ಮಂತ್ರಗಳನ್ನ ಅವರು ಧ್ಯಾನದಲ್ಲಿ ಕೂತು ತಪಸ್ಸಿನ ಮೂಲಕ ನಮಗೆ ನಮ್ಮಂತ ಸಾಮಾನ್ಯ ಮನುಷ್ಯರಿಗೆ ಅವರು ಎಷ್ಟೋ ವರ್ಷಗಳ ತಪಸ್ಸಿನಿಂದ ಕೊಟ್ಟಿರುವಂಥದ್ದು. ಹಾಗಾಗಿ ಇಂತಹ ಮಂತ್ರಗಳನ್ನಾಗ್ಲಿ ಹೋಮ ಹವನಗಳನ್ನ ನಾವು ನಿರ್ದಾಕ್ಷಿಣ್ಯವಾಗಿ ಅದರ ಬಗ್ಗೆ ಕ್ಷುಲ್ಲಕವಾಗಿ ಮಾತಾಡದೆ ಅದನ್ನ ನಾವು ಸರಿಯಾಗಿ ಸಕಾರಾತ್ಮಕವಾಗಿ ಬಳಸ್ಕೊಂಡಂತಹ ಸಂದರ್ಭದಲ್ಲಿ ಖಂಡಿತವಾಗ್ಲೂ ನಮಗೆ ಒಳಿತಾಗುತ್ತೆ ಅಂತ ಹೇಳ್ತೀನಿ. ಹಾಗೆ ಯಾರಿಗೆ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳು ಮದ್ದಿಡು ಆದಂತಹ ಸಂದರ್ಭದಲ್ಲಿ ಅಥವಾ ಅನ್ಯ ಆತ್ಮಗಳು ನಿಮ್ಮ ದೇಹದಲ್ಲಿ ಇದೆ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಭಯಪಡಬೇಡಿ. ಒಂದ್ ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಕೆಲವರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಮೂವತ್ತು ವರ್ಷದಿಂದಲೂ ಸಮಸ್ಯೆ ಅನುಭವಿಸ್ತಾ ಇದ್ದೀರಿ. ಅದರ ಬದಲು ಸರಿಯಾದ ಮಾರ್ಗದಲ್ಲಿ ನೀವು ಪರಿಹಾರವನ್ನ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾವುದೇ ಇಂತಹ ಸಮಸ್ಯೆಗಳು ಬಂದಾಗ ನಿರ್ದಿಷ್ಟ ಸಮಯ ಅಂತ ಹೇಳಕ್ಕಾಗಲ್ಲ. ಒಬ್ರಿಗೆ ಆರು ತಿಂಗಳು ಸಾಕು, ಒಬ್ರಿಗೆ ಎಂಟು, ಒಬ್ರಿಗೆ ಹತ್ತು, ಈ ತರ ಆಗುತ್ತೆ. ಹಾಗಾಗಿ ನೀವು ಸರಿಯಾದ ರೀತಿಯಲ್ಲಿ ವ್ಯಕ್ತಿಯನ್ನ ಆಯ್ಕೆ ಮಾಡ್ಕೊಂಡು ಸರಿಯಾದ ರೀತಿಯಲ್ಲಿ ಹೇಳುವಂತಹ ಪರಿಹಾರಗಳನ್ನು ಮಾಡ್ಕೊಂಡು ಹೋದ್ರೆ ಖಂಡಿತವಾಗ್ಲೂ ನಿಮಗೆ ಎರಡರಿಂದ ಮೂರು ವರ್ಷ, ಮೂರರಿಂದ ನಾಲ್ಕು ವರ್ಷ, ಕೆಲವರಿಗೆ ಆರು ತಿಂಗಳು, ವರ್ಷದಲ್ಲೇ ಪರಿಹಾರವನ್ನ ಕೊಂಡು, ಕೆಲವರಿಗೆ ನಲವತ್ತೆಂಟು ಒಂದು ಮಂಡಲದಲ್ಲೇ ಪರಿಹಾರ ಆಗಿರೋರು ಇದ್ದಾರೆ. ಆದರೆ ಅದು ಎಷ್ಟು ಮಟ್ಟಿಗೆ ನೀವು ಆ ಹೇಳುವಂತಹ ಪರಿಹಾರಗಳನ್ನ ಮಾಡ್ತೀರಿ, ಅದರ ಜೊತೆಗೆ ನಿಮ್ಮ ಕುಲದೇವರ ಆಶೀರ್ವಾದ, ಗುರುದೇವ್ ಗುರುಗಳ ಆಶೀರ್ವಾದದಿಂದ ಸಮೇತ ಇಂತಹ ಪರಿಹಾರಗಳನ್ನ ಮಾಡ್ಕೋಬೇಕಾಗುತ್ತೆ. ಜೊತೆಗೆ ಈ ತರ ಸಂದರ್ಭಗಳು ಬಂದಂತಹ ಸಂದರ್ಭದಲ್ಲಿ ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಇರುವಂತಹ, ಅಂದ್ರೆ ನಿಮ್ಮ ನಿಮ್ಮ ಜಾಗದಲ್ಲಿ ಇರುವಂತಹ ಕುಲ ಗ್ರಾಮ ದೇವರನ್ನು ಭೇಟಿ ಮಾಡಿ, ನಿಮ್ಮ ನಿಮ್ಮ ಕುಲಕ್ಕೆ ಅಂತ ಹೇಳಿದಂತಹ ಒಂದು ಗುರುಗಳು ಇರ್ತಾರೆ, ಜೊತೆಗೆ ಕುಲದೇವರು ಇರ್ತಾರೆ. ಇವರ ಮುಖಾಂತರ ನೀವು ಪದೇ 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 ಕ್ಷೇತ್ರಗಳಿಗೆ ಹೋಗಿ ಬರೋದ್ರಿಂದ ಖಂಡಿತವಾಗಿ ನಮ್ಮಂಥವರ ವಿಡಿಯೋದ ಮುಖಾಂತರ ನಿಮಗೆ ಒಂದು ದಾರಿ ಆಗುತ್ತೆ ಅಂತ ಹೇಳ್ತೀನಿ. ಯಾರಾದ್ರೂ ನನ್ನ ಚಾನೆಲ್ನ ಮೊದಲನೇ ಬಾರಿಗೆ ನೋಡಿ ಇದ್ರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಹಾಗೆ ಎಷ್ಟೋ ಜನ ನೋಡ್ತಾ ಇರ್ತೀರಿ, ಆ ಒಂದು ಲೈಕ್ ಬೇಡ ಬಿಡಿ, ಒಂದು ಸಬ್ಸ್ಕ್ರೈಬು ಆಗಲ್ಲ, ಇನ್ನೊಬ್ಬರಿಗೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಇದರಿಗೆ ಇದಕ್ಕೆ ಸಂಬಂಧಪಟ್ಟಂತಹ ಕನ್ಸಲ್ಟೇಷನ್ ಬೇಕಿದ್ದಂತಹ ಸಂದರ್ಭದಲ್ಲಿ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ನನ್ನ ವಾಟ್ಸಪ್ ನಂಬರ್ ಬಂದು seven zero one nine eight zero six five nine ಫೈವ್ಗೆ WhatsApp ಮುಖಾಂತರ ಸಂಪರ್ಕ ಮಾಡ್ತೀನಿ ಅಂತ ಹೇಳಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಮತ್ತೊಮ್ಮೆ ಶ್ರೀ ದಕ್ಷಿಣ ಶ್ರೀಚಕ್ರ ಸಹಿತ ದಕ್ಷಿಣ ನಾಗಕಾಳಿಕಾ ದೇವಿಯ ಆಶೀರ್ವಾದ ತಮ್ಮೆಲ್ಲರಿಗೂ ಆಗ್ಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಹಾಗೆ ಇಂಥ ಜ್ಞಾನಕ್ಕೆ ಕಾರಕಳಾದಂತಹ ಅವಳಿಗೂ ಸಮೇತ.